H M P V ಆತಂಕದ ನಡುವೆ, ಅದರಲ್ಲೂ ಮಕ್ಕಳಲ್ಲಿ ವಿಶೇಷವಾಗಿ ಈ ವೈರಾಣುವಿನ ಸೋಂಕು ತಗಲ್ತಾ ಇದೆ ಅನ್ನೋ ಆತಂಕದ ನಡುವೆ ಶಾಲೆಗಳಿಗೆ ಹೋಗುವ ಮಕ್ಕಳ ಆರೋಗ್ಯದ ಬಗ್ಗೆ ವಿಶೇಷವಾದ ಗಮನ ಇರಲಿ ಅಂತ ಹೇಳಿ ಈ ಶಾಲಾ ಆಡಳಿತ ಮಂಡಳಿ ಕಡೆಯಿಂದ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಲಾಗ್ತಾ ಇದೆ. ನಿರ್ಲಕ್ಷ್ಯ ಬೇಡ, ಕೆಮ್ಮು ನೆಗಡಿ ಕಾಣಿಸಿದ್ರೆ ಮಾಸ್ಕ್ ಹಾಕಿ ಶಾಲೆಗೆ ಕಳಿಸಿ, ತುಂಬಾ ಹೆಚ್ಚು ಕೆಮ್ಮು ನೆಗಡಿ ಇದ್ರೆ ಶಾಲೆಗೆ ಕಳಿಸದೇ ಇರೋದು ಒಳ್ಳೇದು ಅಂತ ಖಾಸಗಿ ಶಾಲಾ ಒಕ್ಕೂಟದ ಶಶಿಕುಮಾರ್ ಅವರು ಮಾತನಾಡಿದ್ದಾರೆ.
H M P V ವೈರಾಣು ಹೆಚ್ಚಾಗಿ ಮಕ್ಕಳಲ್ಲೇ ಹಾಗೂ ಮಕ್ಕಳನ್ನೇ ತಗುಲುವ ಸಾಧ್ಯತೆ ಇರೋದ್ರಿಂದ ನಗರದಲ್ಲಿರುವಂತಹ ಶಾಲೆಗಳಿಗೆ ಹೊಸದೊಂದು ಸೂಚನೆ ಕ್ಯಾಂಪ್ಸ್ ನಿಂದ ಬಂದಿರುವಂತದ್ದು. ಏನು ಎತ್ತ ಕ್ಯಾಂಪ್ಸ್ ನ ಶಶಿಕುಮಾರ್ ಅವರಿದ್ದಾರೆ, ಮಾತಾಡಿಸ್ತೀನಿ.
ಮುನ್ನೆಚ್ಚರಿಕೆ ಕ್ರಮ ಅಂದ್ರೆ ಮೊದ್ಲಂಗೆ ಏನಿತ್ತು ಎಸ್ ಒ ಪಿ ಮಾಡ್ತಾ ಇದ್ವಿ, ಅದೇ ರೀತಿಯಲ್ಲಿ ಈಗಲೂ ಕೂಡ ಎಸ್ ಒ ಪಿಯನ್ನ ಫಾಲೋ ಮಾಡಿ ಅಂತಕ್ಕಂಥದ್ದು. ಇದು ಸಾಮಾನ್ಯ ವೈರಸ್, ಯಾಕೆಂದ್ರೆ ಕೋಲ್ಡು, ಕಾಫು, ಫೀವರ್ ಇಶ್ಯೂ ಇದು. ಇದರಿಂದ ಆತಂಕ ಪಡೋದು ಯಾರು ಬೇಡ. ಆದ್ರೆ ಪಾಲಕ್ ಪೋಷಕರಾಗ್ಲಿ, ಶಿಕ್ಷಣ ಸಂಸ್ಥೆಯವರಾಗ್ಲಿ, ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಅವರು ಕಡ್ಡಾಯವಾಗಿ ಆ ಅಟೆನ್ಷನ್ ಕೊಡ್ತಾರ, ಡಾಕ್ಟರ್ಗೆ ತೋರಿಸ್ತಾರ, ಜೊತೆಗೆ ಪ್ರಿಸ್ಕ್ರಿಪ್ಷನ್ ಸರಿಯಾಗಿ ಪಾಲಿಸ್ತಾರ, ಜೊತೆಗೆ ಶಾಲೆಗೆ ಬರ್ಬೇಕಾದ್ರೆ ಅಂಥವ್ರಿಗೆ ಕಡ್ಡಾಯವಾಗಿ ಮಾಸ್ಕ್, ಎಲ್ಲರಿಗೂ ಅಲ್ಲ, ಕೇವಲ ಆ ಹುಷಾರಿಲ್ಲದೆ ಇದ್ದವರು ಗುಣ ಆದವಾಗ್ಲೂ ಕೂಡ ಒಂದಷ್ಟು ಮಾಸ್ಕ್ ಹಾಕೊಳ್ತಕ್ಕಂಥದ್ದು, ಮತ್ತೆ ಸ್ಯಾನಿಟೈಸನ್ನ ಹೆಚ್ಚುವರಿ ಅದು ಮೊದ್ಲು ಏನ್ ಮಾಡ್ತಾ ಇದ್ವಿ ಅದೇ ರೀತಿ, ಮತ್ತೆ ಥರ್ಮೋ ಚ ಏನು ಟೆಂಪ್ರೇಚರ್ ಚೆಕ್ ಮಾಡಿ ಪ್ರತಿನಿತ್ಯ ಕ್ರಮ ಏನಿತ್ತು ಅದನ್ನ ಪಾಲಿಸಿ ಅನ್ನತಕ್ಕಂಥ ಒಂದು ಆ, ಜಾಗೃತೆಯನ್ನ ಮೂಡಿಸ್ತಾ ಇದ್ದೇವೆ. ಯಾರು ಕೂಡ ಆತಂಕಕ್ಕೊಳಗಾಗಿ ಇರೋ ಮಕ್ಳಿಗೆಲ್ಲ ಮಾಸ್ಕ್ ಹಾಕ್ಬಿಡ್ಬೇಕು ಅನ್ನೋಂಥ ಅಗತ್ಯತೆ ಇಲ್ಲ. ಮತ್ತೆ ಇಲ್ಲೆಲ್ಲೋ ಒಂದ್ ಕಡೆ ಆ, ತುಂಬಾ ವೈಭವೀಕರಣ ಆಗ್ತಾ ಇದೆ, ಆ ಭೀತಿ ಹೆಚ್ಚುವಂತ ಪರಿಸ್ಥಿತಿ ಬೇಡ. ಇದು ಸಾಮಾನ್ಯ ಕೊಳ್ಳು. ಈಗಾಗಲೇ ಆ, ಆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸೂಚನೆಗಳು ಬಂದಿದ್ದಾವೆ, ಏನ್ ಮಾಡ್ಬೋದು ಏನ್ ಬ- ಬಿಡ್ಬೋದು ಅಂತಕ್ಕಂಥದ್ದು. ಅದನ್ನು ಪಾಲಿಸಿದ್ರೆ ಸಾಕು. ಆದ್ರೆ ಯಾರು ಕೂಡ ನಿರ್ಲಕ್ಷ್ಯ ವಹಿಸೋದು ಬೇಡ.
Thank you thank you thank you. ಇವಿಷ್ಟಾಗಿದ್ದು ಶಶಿಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಮಧು ಜಿ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು.
ಉತ್ತರ ಪ್ರದೇಶದಲ್ಲಿ ನಡೆಯಲಿರೋ ಮಹಾಕುಂಭ ಮೇಳಕ್ಕೆ ಸಕಲ ಸಿದ್ಧತೆಗಳು ಪೂರ್ಣವಾಗಿದೆ. ಯಾವುದೇ ಅವಘಡಗಳು ನಡೆಯದಂತೆ ಎನ್ಡಿಆರ್ಎಫ್ ಕೂಡ ಎಲ್ಲಾ ರೀತಿಯಲ್ಲೂ ಸನ್ನದ್ಧವಾಗಿದೆ. ಯಾವ ರೀತಿ ತಯಾರಿ ಆಗಿದೆ ಅನ್ನೋದ್ರ ಬಗ್ಗೆ ಎನ್ಡಿಆರ್ಎಫ್ನ ಡಿಐಜಿ ಎಂ ಕೆ ಶರ್ಮಾ ಹಿಂದಿಯಲ್ಲಿ ಮಾತನಾಡಿದ್ದಾರೆ. ಅದನ್ನ Samsung Galaxy Z Fold six ನ ಇಂಟರ್ಪ್ರಿಟರ್ ಫೀಚರ್ ಮೂಲಕ ಕೇಳೋಣ ಬನ್ನಿ.
N D R F कुंभ को लेकर पूरी तरीके से तैयार है। ये एक छोटा सा प्रदर्शन हमने आप सबके सामने रखा था, आपने देखा कि वाटर इमरजेंसी को लेकर किस किस तरीके की चुनौतियां हमको मिल सकती हैं, तो उनसे कैसे निपटा जाए, उसी को लेकर ये प्रदर्शन था, जिसमें डूबते लोगों को बचाना।
H M P V ಆತಂಕದ ನಡುವೆ, ಅದರಲ್ಲೂ ಮಕ್ಕಳಲ್ಲಿ ವಿಶೇಷವಾಗಿ ಈ ವೈರಾಣುವಿನ ಸೋಂಕು ತಗಲ್ತಾ ಇದೆ ಅನ್ನೋ ಆತಂಕದ ನಡುವೆ ಶಾಲೆಗಳಿಗೆ ಹೋಗುವ ಮಕ್ಕಳ ಆರೋಗ್ಯದ ಬಗ್ಗೆ ವಿಶೇಷವಾದ ಗಮನ ಇರಲಿ ಅಂತ ಹೇಳಿ ಈ ಶಾಲಾ ಆಡಳಿತ ಮಂಡಳಿ ಕಡೆಯಿಂದ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಲಾಗ್ತಾ ಇದೆ. ನಿರ್ಲಕ್ಷ್ಯ ಬೇಡ, ಕೆಮ್ಮು ನೆಗಡಿ ಕಾಣಿಸಿದ್ರೆ ಮಾಸ್ಕ್ ಹಾಕಿ ಶಾಲೆಗೆ ಕಳಿಸಿ, ತುಂಬಾ ಹೆಚ್ಚು ಕೆಮ್ಮು ನೆಗಡಿ ಇದ್ರೆ ಶಾಲೆಗೆ ಕಳಿಸದೇ ಇರೋದು ಒಳ್ಳೇದು ಅಂತ ಖಾಸಗಿ ಶಾಲಾ ಒಕ್ಕೂಟದ ಶಶಿಕುಮಾರ್ ಅವರು ಮಾತನಾಡಿದ್ದಾರೆ.
H M P V ವೈರಾಣು ಹೆಚ್ಚಾಗಿ ಮಕ್ಕಳಲ್ಲೇ ಹಾಗೂ ಮಕ್ಕಳನ್ನೇ ತಗುಲುವ ಸಾಧ್ಯತೆ ಇರೋದ್ರಿಂದ ನಗರದಲ್ಲಿರುವಂತಹ ಶಾಲೆಗಳಿಗೆ ಹೊಸದೊಂದು ಸೂಚನೆ ಕ್ಯಾಂಪ್ಸ್ ನಿಂದ ಬಂದಿರುವಂತದ್ದು. ಏನು ಎತ್ತ ಕ್ಯಾಂಪ್ಸ್ ನ ಶಶಿಕುಮಾರ್ ಅವರಿದ್ದಾರೆ, ಮಾತಾಡಿಸ್ತೀನಿ.
ಮುನ್ನೆಚ್ಚರಿಕೆ ಕ್ರಮ ಅಂದ್ರೆ ಮೊದ್ಲಂಗೆ ಏನಿತ್ತು ಎಸ್ ಒ ಪಿ ಮಾಡ್ತಾ ಇದ್ವಿ, ಅದೇ ರೀತಿಯಲ್ಲಿ ಈಗಲೂ ಕೂಡ ಎಸ್ ಒ ಪಿಯನ್ನ ಫಾಲೋ ಮಾಡಿ ಅಂತಕ್ಕಂಥದ್ದು. ಇದು ಸಾಮಾನ್ಯ ವೈರಸ್, ಯಾಕೆಂದ್ರೆ ಕೋಲ್ಡು, ಕಾಫು, ಫೀವರ್ ಇಶ್ಯೂ ಇದು. ಇದರಿಂದ ಆತಂಕ ಪಡೋದು ಯಾರು ಬೇಡ. ಆದ್ರೆ ಪಾಲಕ್ ಪೋಷಕರಾಗ್ಲಿ, ಶಿಕ್ಷಣ ಸಂಸ್ಥೆಯವರಾಗ್ಲಿ, ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಅವರು ಕಡ್ಡಾಯವಾಗಿ ಆ ಅಟೆನ್ಷನ್ ಕೊಡ್ತಾರ, ಡಾಕ್ಟರ್ಗೆ ತೋರಿಸ್ತಾರ, ಜೊತೆಗೆ ಪ್ರಿಸ್ಕ್ರಿಪ್ಷನ್ ಸರಿಯಾಗಿ ಪಾಲಿಸ್ತಾರ, ಜೊತೆಗೆ ಶಾಲೆಗೆ ಬರ್ಬೇಕಾದ್ರೆ ಅಂಥವ್ರಿಗೆ ಕಡ್ಡಾಯವಾಗಿ ಮಾಸ್ಕ್, ಎಲ್ಲರಿಗೂ ಅಲ್ಲ, ಕೇವಲ ಆ ಹುಷಾರಿಲ್ಲದೆ ಇದ್ದವರು ಗುಣ ಆದವಾಗ್ಲೂ ಕೂಡ ಒಂದಷ್ಟು ಮಾಸ್ಕ್ ಹಾಕ್ಕೊಳ್ತಕ್ಕಂಥದ್ದು, ಮತ್ತೆ ಸ್ಯಾನಿಟೈಸನ್ನ ಹೆಚ್ಚುವರಿ ಅದು ಮೊದ್ಲು ಏನ್ ಮಾಡ್ತಾ ಇದ್ವಿ ಅದೇ ರೀತಿ, ಮತ್ತೆ ಥರ್ಮೋ ಚ ಏನು ಟೆಂಪ್ರೇಚರ್ ಚೆಕ್ ಮಾಡಿ ಪ್ರತಿನಿತ್ಯ ಕ್ರಮ ಏನಿತ್ತು ಅದನ್ನ ಪಾಲಿಸಿ ಅನ್ನತಕ್ಕಂಥ ಒಂದು ಆ, ಜಾಗೃತೆಯನ್ನ ಮೂಡಿಸ್ತಾ ಇದ್ದೇವೆ. ಯಾರು ಕೂಡ ಆತಂಕಕ್ಕೊಳಗಾಗಿ ಇರೋ ಮಕ್ಳಿಗೆಲ್ಲ ಮಾಸ್ಕ್ ಹಾಕ್ಬಿಡ್ಬೇಕು ಅನ್ನೋಂಥ ಅಗತ್ಯತೆ ಇಲ್ಲ. ಮತ್ತೆ ಇಲ್ಲೆಲ್ಲೋ ಒಂದ್ ಕಡೆ ಆ, ತುಂಬಾ ವೈಭವೀಕರಣ ಆಗ್ತಾ ಇದೆ, ಆ ಭೀತಿ ಹೆಚ್ಚುವಂತ ಪರಿಸ್ಥಿತಿ ಬೇಡ. ಇದು ಸಾಮಾನ್ಯ ಕೊಳ್ಳು. ಈಗಾಗಲೇ ಆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸೂಚನೆಗಳು ಬಂದಿದ್ದಾವೆ, ಏನ್ ಮಾಡ್ಬೋದು ಏನ್ ಬಿಡ್ಬೋದು ಅಂತಕ್ಕಂಥದ್ದು. ಅದನ್ನು ಪಾಲಿಸಿದ್ರೆ ಸಾಕು. ಆದ್ರೆ ಯಾರು ಕೂಡ ನಿರ್ಲಕ್ಷ್ಯ ವಹಿಸೋದು ಬೇಡ.
Thank you thank you thank you. ಇವಿಷ್ಟಾಗಿದ್ದು ಶಶಿಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಮಧು ಜಿ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು.
ಉತ್ತರ ಪ್ರದೇಶದಲ್ಲಿ ನಡೆಯಲಿರೋ ಮಹಾಕುಂಭ ಮೇಳಕ್ಕೆ ಸಕಲ ಸಿದ್ಧತೆಗಳು ಪೂರ್ಣವಾಗಿದೆ. ಯಾವುದೇ ಅವಘಡಗಳು ನಡೆಯದಂತೆ ಎನ್ಡಿಆರ್ಎಫ್ ಕೂಡ ಎಲ್ಲಾ ರೀತಿಯಲ್ಲೂ ಸನ್ನದ್ಧವಾಗಿದೆ. ಯಾವ ರೀತಿ ತಯಾರಿ ಆಗಿದೆ ಅನ್ನೋದ್ರ ಬಗ್ಗೆ ಎನ್ಡಿಆರ್ಎಫ್ ನ ಡಿಐಜಿ ಎಂ ಕೆ ಶರ್ಮಾ ಹಿಂದಿಯಲ್ಲಿ ಮಾತನಾಡಿದ್ದಾರೆ. ಅದನ್ನ Samsung Galaxy Z Fold six ನ ಇಂಟರ್ಪ್ರಿಟರ್ ಫೀಚರ್ ಮೂಲಕ ಕೇಳೋಣ ಬನ್ನಿ.
N D R F कुंभ को लेकर पूरी तरीके से तैयार है। ये एक छोटा सा प्रदर्शन हमने आप सबके सामने रखा था। आपने देखा कि वाटर इमरजेंसी को लेकर किस किस तरीके की चुनौतियां हमको मिल सकती हैं, तो उनसे कैसे निपटा जाए, उसी को लेकर ये प्रदर्शन था, जिसमें डूबते लोगों को बचाना।
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರವ್ರೆ?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಅವರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ.
ಬೇಡವಾ?
ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.